Dream 11ನಲ್ಲಿ ಬರೀ 39 ರೂಪಾಯಿ ಹಾಕಿ ಬಡ ಹುಡುಗನೊಬ್ಬ ಬರೋಬ್ಬರಿ 4 ಕೋಟಿ ರೂಪಾಯಿ ಗೆದ್ದಿದ್ದಾನೆ. ಮಂಗಳ್ ಸರೋಜ್ ಎಂಬ ಈ ಹುಡುಗನಿಗೆ ರಾತ್ರೋರಾತ್ರಿ ಅದೃಷ್ಟ ಕುಲಾಯಿಸಿದೆ. ಕಳೆದ ಮಾರ್ಚ್ ತಿಂಗಳಿನಿಂದ Dream11ನಲ್ಲಿ ಈತ ಆಡಲು ಪ್ರಾರಂಭಿಸಿದ್ದ. 77 ಬಾರಿ ಟೀಮ್ ರಚಿಸಿದ್ದರೂ ಪ್ರತಿ ಬಾರಿಯೂ ಸೋತಿದ್ದ. ಒಂದು ದಿನ ಗೆಲ್ಲಲೇಬೇಕು ಎಂದು ಛಲ ತೊಟ್ಟಿದ್ದ ಈತನಿಗೆ 78ನೇ ಬಾರಿ ತಂಡ ರಚಿಸಿದಾಗ ಲಕ್ ಕೈ ಹಿಡಿದಿದೆ. ಕಳೆದ ಏಪ್ರಿಲ್ 29ರಂದು ಚೆನ್ನೈ ಮತ್ತು ಪಂಜಾಬ್ ನಡುವಿನ IPL ಪಂದ್ಯದಲ್ಲಿ 39 ರೂಪಾಯಿ ಹಾಕಿ ತಂಡ ರಚಿಸಿದ್ದಾನೆ. ಕೊನೆಗೆ ಫಲಿತಾಂಶ ನೋಡಿದಾಗ Dream11ನ 4 ಕೋಟಿ ಗೆದ್ದುಕೊಂಡು ಕೋಟಿ ಒಡೆಯನಾಗಿರುವುದು ತಿಳಿದಿದೆ. ರಾತ್ರಿ ಕಳೆದು ಬೆಳಗಾಗುವುದರೊಳಗಾಗಿ ಇಡೀ ಊರಿನ ಜನರೇ ಈತನ ಅದೃಷ್ಟಕ್ಕೆ ಅಚ್ಚರಿಗೊಂಡಿದ್ದಾರೆ. ಮಂಗಳ್ ಸರೋಜ್ ಈ ಬಗ್ಗೆ ಮಾತನಾಡಿದ್ದು, IPL ಆರಂಭದಿಂದಲೂ Dream11ನಲ್ಲಿ ಹಣ ಹಾಕ್ತಿದ್ದೆ. ಪ್ರಾರಂಭದಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಬಂದಿರಲಿಲ್ಲ. ಆದರೆ ಪಂಜಾಬ್ ಹಾಗೂ ಚೆನ್ನೈ ನಡುವಿನ ಪಂದ್ಯದಲ್ಲಿ ಹಣ ಹೂಡಿಕೆ ಮಾಡಿದ್ದು 4 ಕೋಟಿ ರೂಪಾಯಿ ಬಂದಿದೆ. ಈ ಹಣದಲ್ಲಿ ಉತ್ತಮ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾನೆ.